ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ, ನಾನು ಇವತ್ತು ಏನು ಮಾಡತ್ತೀನಿ ಅಂದ್ರೆ ಶೇಂಗಾ ಚಟ್ನಿ ಮಾಡತ್ತೀನಿ ನೋಡ್ರಿ. ಶೇಂಗಾ ಹುರ್ಕೊಂಡು ಇಟ್ಕೊಂಡೀನಿ. ಆಮೇಲೆ ಗುರೆಳ್ಳು ಚಟ್ನಿ ಮಾಡತ್ತೇನೆ ರೀ. ಗುರೆಳ್ಳುನ ಹುರ್ಕೊಂಡು ಇಟ್ಕೊಂಡೇನಿ ನೋಡ್ರಿ. ಇವನ್ನ ಶೇಂಗಾ ಹುರ್ಕೊಂಡು ಸ್ವಚ್ಛ ಮಾಡಿಕೊಂಡು ಇಟ್ಕೊಂಡೇನಿ ನೋಡ್ರಿ. ಎಲ್ಲ ಕೇರಿ ಅದ್ರ ಚಟ ತೆಗೆದು ಆಮೇಲೆ ಇವನ್ನ ಸ್ವಚ್ಛ ಮಾಡಿ ಹುರಿದು ಇಟ್ಕೊಂಡೇನಿ ನೋಡ್ರಿ. ಈಗ ಎರಡು ಥರ ಚಟ್ನಿ ಮಾಡೋದು ನೋಡೋಣ್ರಿ. ಈ ಚಟ್ನಿ ಮಾಡೋಕೆ ನಾನು ಬೆಳ್ಳುಳ್ಳಿ ತೊಗೊಂಡೇನಿ ರೀ ಸಿಪ್ಪೆ ಸುಲಿದು, ಆಮೇಲೆ ಸಕ್ಕರೆ, ಜೀರಿಗೆ, ಖಾರ ಪುಡಿ, ಉಪ್ಪು ಈಗ ತೊಗೊಂಡೇನಿ ನೋಡ್ರಿ. ಈಗ ಫಸ್ಟ ಶೇಂಗಾ ಚಟ್ನಿ ಹೆಂಗೆ ಮಾಡೋದಂತ ನೋಡೋಣ್ರಿ. ನೋಡ್ರಿ, ನಾನೀಗ ಫಸ್ಟ್ ಶೇಂಗಾ ಚಟ್ನಿ ಮಾಡ್ತೀನಿ. ಶೇಂಗಾ ಚಟ್ನಿ ಮಾಡೋಕೆ ಈಗ ಜಾರ ಮಿಕ್ಸರ್ ಜಾರ್ನ್ಯಾಗ ಶೇಂಗಾ ಹುರ್ತೀನಲ್ರಿ, ಅವನ್ನ ಹಾಕೋತೀನಿ. ಈಗ ಏನೇನು ಹಾಕೋತೀನಿ ಅಂತ ನೋಡೋಣ್ರಿ. ಇದಕ್ಕೆ ಹತ್ತಷ್ಟು ಖಾರ ಪುಡಿ ಹಾಕ್ತೇನೆ ನೋಡ್ರಿ. ಸ್ವಲ್ಪ ಜಾಸ್ತಿ ಖಾರ ಆದ್ರನ ಟೇಸ್ಟ್ ಆಗತ್ತೆ ನೋಡ್ರಿ. ಎಷ್ಟು ಹಾಕೇನಿ ನೋಡ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಸಾಕ್ರಿ ಇಷ್ಟ. ಮತ್ತು ನಾವು ನೋಡಿ ರುಚಿ ನೋಡಿ ಮತ್ತೆ ಹಾಕಕ್ಕೆ ಬರ್ತೈತಿ. ಆಮೇಲೆ ಚಾಕ್ ಹಾಕೋ ಸಕ್ಕರೆ ಇಷ್ಟ ಹಾಕೊಂಡ್ರಿ. ದೀಡ್ ಚಮಚ ಹಾಕೇನಿ ನೋಡ್ರಿ. ಆಮೇಲೆ ಇದಕ್ಕೆ ಜೀರಿಗೆ ಹಾಕೊಂಡ್ರಿ. ಆಮೇಲೆ ಇವು ಬೆಳ್ಳುಳ್ಳಿ ಸುಲಿದಿಟ್ಟಿದ್ದೀವಲ್ರಿ, ಇದಕ್ಕೆ ಹತ್ತಷ್ಟು ಬೆಳ್ಳುಳ್ಳಿ ಹಾಕೊಂಡು ನೋಡ್ರಿ. ಇಷ್ಟು ಹಾಕ್ತೇನೆ ನೋಡಿ. ಮಿಕ್ಸರ್ ಹಾಕ್ತೇನೆ ನೋಡ್ರಿ ಈಗ ನಾನು. ನೋಡಿ ಫ್ರೆಂಡ್ಸ, ನಾನು ಮಿಕ್ಸರ್ ಹಾಕಿದ್ನಿ. ಈ ಥರ ಆಗೈತೆ ರೀ, ಮಸ್ತ್ ಆಗೈತಿ. ಖಾರ ಉಪ್ಪನ್ನು ಕರೆಕ್ಟ್ ಆಗೈತೆ ನೋಡ್ರಿ. ಮನೆಗೆ ಅದು ಒಂದು ಪಾಟ್ ಬುಟ್ಟಿ ಒಳಗೆ ತೆಗಿತೀನಿ ನೋಡ್ರಿ. ನಮ್ಮ ಶೇಂಗಾ ಚಟ್ನಿ ರೆಡಿ ಆತ. ಮಸ್ತ್ ಆಗೈತೆ ನೋಡ್ರಿ, ಮಸ್ತ್ ಟೇಸ್ಟ್ ಆಗೈತೆ ನೋಡ್ರಿ. ಈಗ ನಾವು ಗುರೆಳ್ಳು ಚಟ್ನಿ ಮಾಡೋಣ್ರಿ. ಈಗ ಇದು ಶೇಂಗಾ ಚಟ್ನಿ ಅಂತೂ ರೆಡಿ ಆಗೈತಿ. ಈಗ ಗುರೆಳ್ಳು ಚಟ್ನಿ ಮಾಡೋಣ ನೋಡ್ರಿ. ನಾನು ಇವಾಗ ಗುರೆಳ್ಳು ಅದಾವಲ್ರಿ, ಈ ಮಿಕ್ಸರ್ನಾಗ ಹಾಕೊಂಡೆ. ಈ ಮಿಕ್ಸರ್ನಾಗ ಹಾಕ್ಕೊಂಡು ಇವನ್ನ ಮೊದ್ಲೇಕ ಸಣ್ಣ ಮಾಡ್ಕೊಂಡು ತೆಗಿತೇನೆ ರೀ.
ನೋಡ್ರಿ, ನಾನು ಇದು ಗುರಳ್ಳ ಹುರಿದು ಇಟ್ಟಿದ್ನಲ್ರಿ, ಅವನ್ನ ಮಿಕ್ಸರ್ ಹಾಕ್ಕೊಂಡು ಈ ಥರ ಆಗೈತಿ. ಈಗ ನಾನು ಈ ಥರ ಇದ್ದಿದ್ದು ಚಾಳಣಿ ತೊಗೊಂಡೇನಿ ನೋಡ್ರಿ. ಇದನ್ನು ನಾವು ಸಾಣಸೋಣ್ರಿ. ನೋಡ್ರಿ, ನಾನು ಕೆಳಗೊಂದು ಬುಟ್ಟಿ ಇಟ್ಕೊಂಡೇನಿ, ಆಮೇಲೆ ಈ ಥರ ಸಾಣಿಗೆ ಇಟ್ಕೊಂಡೇನಿ. ಇದು ರುಬ್ಬಿದ್ದ ಗುರಳ್ ಪುಡಿ ಐತಲ್ರಿ, ಇದ್ರಾಗ ಹಿಂಗೆ ಸಾಣಿಗೆ ಹಾಕೊಳ್ಳೋಣ್ರಿ. ಈ ಥರ ಹಾಕ್ಕೊಳ್ಳೋಣ್ರಿ. ಇದನ್ನು ಈ ಥರ ಸಾಣಿಗೆ ಹಾಕಿ ತೆಗೆದ್ರೆ ಚಟ್ನಿನೂ ಮಸ್ತ್ ಟೇಸ್ಟ್ ಆಕೈತೆ ನೋಡ್ರಿ, ರುಚಿ ಆಕೈತಿ ನೋಡ್ರಿ. ಈ ಥರ ಬರ್ತೈತೆ ಮೇಲೆ. ಇದು ಇದ್ರ ಬಾಯಿ ಒಳಗೆ ರುಚಿ ಆಗೋದಿಲ್ಲ ರೀ ಚಟ್ನಿ. ಅದಕ್ಕೆ ನಾನು ಇದು ಸಾಣಿಗೆ ಹಾಕಿ ತೆಗಿಯಾಕತ್ತೀನಿ ನೋಡ್ರಿ. ನೋಡ್ರಿ, ನಾನು ಗುರಳ್ ಪುಡಿ ಅದನ್ನು ಮಿಕ್ಸರ್ ಮಾಡಿದ್ನಲ್ಲ, ಅದನ್ನು ನಾನು ಸಾಣಿಗೆ ಹಾಕ್ಕೊಂಡು ನೋಡ್ರಿ, ಅದನ್ನು ತೋರಿಸಿದ್ನಲ್ಲ. ಸಾಣಿಗೆ ಹಾಕೋತ್ಲೆ ಈ ಥರ ಬಂತು. ನಿಮಗೆ ಬೇಕಂದ್ರೆ ಸಾಣಿಗೆ ಹಾಕೋಬೋದು, ಬ್ಯಾಡ ಅಂದ್ರೆ ಹಂಗನ್ನು ಮಾಡ್ಬೋದು ನೋಡ್ರಿ. ಮಿಕ್ಸರ್ ಮಾಡಿ ತಗೊಂಡಲ್ರಿ. ಇದಕ್ಕೆ ಏನೇನು ಹಾಕೋದು ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಇದು ಇದು ಮಿಕ್ಸರ್ನಾಗ ಹಾಕ್ಕೋತೀನಿ ನೋಡ್ರಿ ನಾನು. ಇದಷ್ಟು ಹಾಕ್ಕೊಂಡು ಹಾಕ್ಕೊಂಡು ನೋಡ್ರಿ. ಇದಕ್ಕೆ ಬೆಳ್ಳುಳ್ಳಿ ಸುಲಿದು ಇಟ್ಟಿದ್ನಲ್ರಿ, ಬೆಳ್ಳುಳ್ಳಿ ಹಾಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ನೋಡ್ರಿ. ಈಗ ಖಾರ ಪುಡಿ ಹಾಕೋತೀನಿ ನೋಡ್ರಿ. ಅದಕ್ಕೆ ಹತ್ತಷ್ಟು ಇಷ್ಟು ಹಾಕ್ಕೊಂಡ್ರಿ, ನೋಡಿ ಹಾಕೊಳಕ್ಕೆ ಬರ್ತೈತಿ. ಮತ್ತು ಸ್ವಲ್ಪ ಜೀರಿಗೆ ಹಾಕೋತೀನಿ ನೋಡ್ರಿ. ಇದನ್ನು ಮತ್ತೊಮ್ಮೆ ಈಗ ಮಿಕ್ಸಿ ಮಾಡೋಣ್ರಿ. ನೋಡ್ರಿ, ಇದು ಮಿಕ್ಸರ್ ಹಾಕ್ಕೊಂಡು ನಾನಾಗ ಬುಟ್ಟಿ ಒಳಗೆ ತೆಗಿತೇನೆ ನೋಡ್ರಿ. ಇದನ್ನು ಕೈಯಲ್ಲಿ ಅಟ್ಟ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಈ ಬುಟ್ಟ್ಯಾಗ ತೆಗ್ದೇನಿ ನಾನು. ಮಿಕ್ಸರ್ ಹಾಕಿರ್ತೇವಲ್ರಿ, ಒಂದು ಸ್ವಲ್ಪ ಗಂಟು ಗಂಟಾಗಿರ್ತೈತಿ. ತಳದಾಗ ಭಾಳ ತನಕ ಮಿಕ್ಸರ್ ಹಾಕಿದ್ರೆ ಅದಕ್ಕೆ ಈ ಥರ ಹಾಕಿ ನಾವು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಭಾರಿ ಟೇಸ್ಟ್ ಆಕತ್ತೆ ನೋಡ್ರಿ. ಈ ಥರ ನೀವು ಚಟ್ನಿ ಮಾಡಿದ್ರೆ ಮಸ್ತ್ ರುಚಿ ಆಕೈತ್ರಿ.
ಭಾರಿ ಟೇಸ್ಟ್ ಆಗೈತೆ ರೀ ಇದು. ಖಾರ ಉಪ್ಪು ಕರೆಕ್ಟ್ ಆಗೈತಿ ನೋಡ್ರಿ, ಎಷ್ಟು ಮಸ್ತ್ ಆಗೈತಿ ಇದು ನೋಡಿರಿ ಫ್ರೆಂಡ್ಸ. ನಮ್ದು ಶೇಂಗಾ ಚಟ್ನಿ ಮತ್ತು ಗುರೆಳ್ಳು ಚಟ್ನಿ ರೆಡಿ ಆಯ್ತು ನೋಡ್ರಿ. ಮಾಡೋದು ಸಿಂಪಲ್ ಐತೆ ನೋಡ್ರಿ. ನೀವು ಮನ್ಯಾಗೊಮ್ಮೆ ಟ್ರೈ ಮಾಡಿರಿ, ಭಾರಿ ಟೇಸ್ಟ್ ಆಗ್ಯಾವ ನೋಡ್ರಿ. ಖಾರ ಉಪ್ಪು ಎಲ್ಲ ಕರೆಕ್ಟಾಗ್ಯಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.